ಈ ವರ್ಷ ಭಾಳ ವಿಶೇಷ ಐತಿ. ಎಲ್ಲರೂ ಭಾಳ ಲಕ್ಷ ಕೊಟ್ಟು ಕೇಳಬೇಕು. ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಲ್ಯಾಂಡ ಮಂಡರ ಗಂಡ, ಪುಂಡ ಪಂಡಿತರ ಗಂಡ, ವೇದವಾದಿಗಳ ಗಂಡ, ನಾ ಮೇಲ ನೀ ಮೇಲ ಅನ್ನುವವರ ಗಂಡ, ಚಾಡಿ ಚಿಪ್ಪಾಟಿ ಮಾಡುವವರ ಗಂಡ, ಕೊಟ್ಟು ಹಂಗಿಸುವವರ ಗಂಡ, ಕೊಡದೇ ಇರುವ ಜಿಪುಣರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ, ಮೂರು ಲೋಕದ ಗಂಡ, ಮೂರ ಲೋಕ ಮುಂಡಗಿ ಪಚಾಕಿ ದೋಸ್ತರ ಹೋ ದಿನ್, ಪಕಾಲಿ ಪಚಾಕಿ ದೋಸ್ತರ ಹೋ ದಿನ್. ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜೈ. ಜಗನ್ಮಾತೆ ಚಂದ್ರಗಿರಿ ಮಾತಾ ಕಿ ಜೈ. ಜೈ ಮಂಗಲಂ, ಜೈ ನಮ ಪಾರ್ವತಿ ಪತಿ. ಈ ವರ್ಷದ ಕಾಲ ಅಕ್ರಾಳ ವಿಕರಾಳ ಐತಿ. ಚಮಕೇರೀಶನ ಶಿವಯೋಗೀಶನ ಸೇವೆ ಮಾಡಿ ಸದಾ ಸ್ಮರಣೆ ಒಳಗಿರುವಂಥ ಸದ್ಭಕ್ತರಿಗೆ ಸರಳ ಐತಿ. ಇನ್ನುಳಿದವರಿಗೆಲ್ಲ, ಪುಂಡ ಪೋಖಂಡರಿಗೆಲ್ಲ ಕರಾಳ ಐತಿ. ನಿಮಗೊಂದು ಮಾತು ಹೇಳ್ತನು, ಇವು ಆಕ್ಸಿಡೆಂಟ, ಭೂಕಂಪ, ಇವು ಯುದ್ಧ, ಇವು ಹಂಗ ನಡಿವ. ಕೆಲವೊಂದು ದೇಶಗಳ ನಕಾಶದಾಗ ಇದ್ದಂಗ ಅಕ್ಕವತ್ ಹೇಳೈತಿ ನಿಮಗೆ ಮೊದಲು. ಆಗುವುದಾವ.
ಅದಕ್ಕಾಗಿ ನಿಮಗೆ ಹೇಳೋದಪ್ಪ ಅಂತಂದ್ರ, ಪುಂಡ ಪೋಖಂಡರಾಗಿ ತಿರುಗಲಾರದೆ ಸದಾವಕಾಲ ಸದಾಶಿವನ ಸ್ಮರಣೆಯಲ್ಲಿ ಇದ್ದು ಸರಳ ಮಾಡ್ಕೋರಿ, ಅಕ್ರಾಳ ವಿಕ್ರಾಳ ಮಾಡ್ಕೋಬೇಡ. ನೀವು ಹೊರಸಲ ದಾಟಿ ಹೊರಗೆ ಬರಾಗ ಚಮಕೇರೀಶ ಶಿವಯೋಗೀಶ ಸದಾಶಿವ ಅಂದ ಹೊರಸಲ ದಾಟ್ರಿ. ಮತ್ತು ಹೊರಸಲು ಒಳಗೆ ಹೋಗುವಾಗೂ ಚಮಕೇರೀಶ ಶಿವಯೋಗೀಶ ಸದಾಶಿವ ಅಂದ ಒಳಗೆ ಹೋಗ್ರಿ, ಅಂದ್ರ ಉಳಿತೀರಿ. ಈ ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ್ ಇವೆಲ್ಲ ಭಾಳ ವಿಕ್ರಾಳ ಆಗ್ಯಾವ. ಯಾವ್ಯಾವ ಹೆಂಗ್ಯಾಂಗ ಬೀಸಿ ಏನೇನು ಮಾಡಿ ಯಾರ್ಯಾರ ನುಗ್ತಾವ ಹೇಳಕ್ ಬರೋದಿಲ್ಲ ಇವು. ಹಿಂದಕ್ಕನು ಹೇಳೈತ್ ನಿಮಗ, ಆನಿ ಕಿಮ್ಮತ್ ಎತ್ತಿಗೆ, ಎತ್ತಿನ ಕಿಮ್ಮತ್ ಕುರಿಗೆ, ಕುರಿ ಕಿಮ್ಮತ್ ಕೋಳಿಗೆ, ಕೋಳಿ ಕಿಮ್ಮತ್ ಮನುಷ್ಯ, ಮನುಷ್ಯಾಗ ಕಿಮ್ಮತ್ತಿಲ್ಲ ಅಂತ. ಹಂಗ ನೀವು ಹೊರಸಲ ದಾಟಿ ಹೊರಗೆ ಹೋಗಾಗ ಚಮಕೇರೀಶ ಶಿವಯೋಗೀಶ ಅಂದ ಹೊರಸಲ ದಾಟ್ರಿ, ಒಳಗೆ ಬರಾಗು ಚಮಕೇರೀಶ ಶಿವಯೋಗೀಶ ಅಂದ ಒಳಗೆ ಬರ್ರಿ. ಅಂದ್ರ ನಾಲ್ಕೊಪ್ಪತ್ತು ಬದುಕ್ತೀರಿ. ಆಕಳ ಇದೈತಿ, ಆಕಳ ಇದೈತಿ, ಹೋರಿನ ಇದೈತಿ, ಕರೆ ಮಾಡೋದೇನು? ಆಗೊಮ್ಮೆ ಈಗೊಮ್ಮೆ ಹಿಂಡತೈತಿ. ನಡಬಾರ್ಕ್ ಹೋಗಿ ಬಂದ್ ಮಾಡ್ತತಿ, ಕಡಗಂದಿಗೆ ಬಂದ್ ಮತ್ ಹಿಂಡತತಿ. ಮಳಿ ಬೆಳಿ ಬಾಳ ವಿಚಿತ್ರ ಐತಿ, ಸಚಿತ್ರ ಕಮ್ಮಿ. ನಿಮ್ ನಿಮ್ಮ ದೈವ ನೋಡಪ್ಪ, ಯಾರಿಗೆ ಬೆಳಿ ಯಾರಿಗೆ ಮಳಿ ಸರಿಯಾಗಿ ಆಗ್ತೈತಿ, ಅವ್ರು ಆ ಊರಿನ ನಸೀಬ್ ಅನ್ನೋದು. ಈ ವರ್ಷಿನ ಕಾಲ ಹಂಗೈತಿ. ಹಣ್ಣ ಹಂಪಲಿ ಕಬ್ಬಿಗೆ ಬೆಲೆ ಇಲ್ಲ, ಬಾಳ ಕಾಡ್ತಾವ ನಿಮ್ಮ ಮನೆಗೂ. ಯಾವಾಗ ನೀರ್ ಐತಿ ಅವ ದೊಡ್ಡ ಸಾವ್ಕಾರ. ಯಾಕ ನೀರಿನಿಂದನೇ ಬೆಳಿ. ನೀರೇ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋರು?
ಎಲ್ಲ ಧಾನ್ಯಗಳು ಸರಿಯಾಗಿ ಬೆಳೆದ ನಿಮ್ಮ ಮನಿ ಒಳಗೆ ಸೇರ್ಬೇಕಂದ್ರ ಪುಣ್ಯವಾನ್ರು ಬೇಕು ನೀವು. ಹೋಗಾಗ ಶಿವಮುತ್ಯಾರಿಗೆ ಬೇಡ್ಕೊಂಡ್ ಹೋಗ್ರಿ, ಚಂದ್ರವಾಯಿಗೆ, ಶಿವಮುತ್ಯಾರಿಗೆ, ದಾನವಾಯಿಗೆ. ಯಾಕತ್ತಂದ್ರ ಇದು ಚಮಕೇರಿ ಒಳಗ ಶಿವಮುತ್ಯಾರಷ್ಟು ಪವಾಡ ಯಾರೂ ಎಲ್ಲಿ ಯಾವ ಊರಾಗೂ ಮಾಡಿಲ್ಲ. ಚಮಕೇರಿಗೆ ತವ್ರ ಮನೆ ಅಂತ ಹೋಗ್ಯಾರು, ಒಂದು ಕೌಂಟ್ಗಿಗೆ ತವ್ರ ಮನೆ ಅಂತಂದು ಹೋಗ್ಯಾರ ಶಿವಮುತ್ಯಾರ. ಅಂದ್ರೆ ಅಷ್ಟು ಪ್ರೀತಿ ಇತ್ತಂತ ಈ ಎರಡು ಊರ ಮ್ಯಾಗ. ಈ ಯುದ್ಧ ನಿಮಗ್ ಹೇಳೈತಿ, ಪ್ರಳಯ, ಕಾಲ ಪ್ರಳಯ, ಅಹಂ ಪ್ರಳಯ, ಮಹಾಪ್ರಳಯ. ಮಹಾಪ್ರಳಯ ಇನ್ನ ಬಹಳ ಮುಂದೈತಿ. ಪ್ರಳಯ ಅಂದ್ರೆ ದಿವಸ ಹುಟ್ಟುದು ಸಾಯುದು ನಡಿತೈತಿ. ಕಾಲ ಪ್ರಳಯಪ್ಪ ಅಂತಂದ್ರ ಒಂದೊಂದು ಕಡೆ ಮಳಿ, ಕಡಲ್ ಸಿದ್ದರಾಮ್ ಪಡಲ್ ಪರಶುರಾಮ್ ಆಗಿ ಅದು ಒಂದು ಪ್ರಳಯನ, ಜಲ ಪ್ರಳಯ. ಒಂದೊಂದು ಕಡೆ ಆಗ್ಲಾರದಕ್ಕೆ ಪ್ರಳಯ. ಇನ್ನು ಅಹಂ ಪ್ರಳಯ, ನಾ ಬಡ ನೀ ಬಡ ಅಂತೇಳಿ ನೀವು ಯುದ್ಧ ಚಾಲು ಆಕ್ಕವಲ್ಲ ಸೊಕ್ಕೇರಿ, ಅದ ಅಹಂ ಪ್ರಳಯ. ಒಂದು ಹೊಸ ಮಾತು ಹೇಳ್ತೇನೆ ನಿಮ್ಗೆ. ಇವತ್ತಿನಿಂದ ಕಾಲ ಚಾಲು ಆತ. ದುಷ್ಟರ ಕಾಲ ಇನ್ನು ನಷ್ಟ ಆಕೋತ ಹೋಕತಿ. ಭಾಳ ಎಚ್ಚರ ಇರಿ ಎಲ್ಲಾರು, ನೀವು ಶ್ರೇಷ್ಠ ಶಿಷ್ಟರಾಗಿರಿ. ಇಂದಿನಿಂದ ಬದಲ, ಈ ವರ್ಷದಿಂದ ಕೆಲವೊಂದು ವರ್ಷ ಟೈಮ್ ತಗೋತತಿ, ಖರೆ ದುಷ್ಟರ ಆಳ್ವಿಕೆ ಇನ್ನ ನಡೆಯಂಗಿಲ್ಲ. ಇದು 2030ನೇ ಇಸ್ವಿ ತನಕ ಜಗ್ತತಿ. 2030ನೇ ಇಸ್ವಿ ದಾಟಿದ ಬಳಕ ಸತ್ವ ಸತ್ಯಯುಗ ಚಾಲು ಆಕತಿ. ಅದ್ರೊಳಗ ನೀವು ಎಚ್ಚರಾಗಿರ್ಬೇಕು. ಕಳ್ಕೊಂಡ್ ಏನ್ ಮಾಡವ್ರ ಮುಂದ? ಒಂದ್ ಮಾತು ಹೇಳ್ತಾನ, ಸದಾಶಿವ ನಿಮ್ಮ ತನುವನ್ನು ಪರೀಕ್ಷಿಸುವನು, ನಿಮ್ಮ ಮನವನ್ನು ಪರೀಕ್ಷಿಸುವನು, ನಿಮ್ಮ ಧನವನ್ನು ಪರೀಕ್ಷಿಸುವನು, ನಿಮ್ಮನ್ನು ಓಲಾಡಿಸಿ ಬಿಡುವನು. ಅಟ್ಟಿ ನೋಡುವನು, ತಟ್ಟಿ ನೋಡುವನು, ಮುಟ್ಟಿ ನೋಡುವನು. ಇಷ್ಟಾದೊಡೆ ನಿಮ್ಮ ನಿಶ್ಚಯ ಬಿಡದಿರ್ದೊಡೆ ತನ್ನ ಒಡಲೊಳಗಿಟ್ಟುಕೊಂಡು ಕಾಪಾಡುವನಯ್ಯ ಸದಾಶಿವ ಶಿವಯೋಗಿ ಸಿದ್ಧ.
ಗಟ್ಟಿ, ಗಟ್ಟಿ. ಈಗ ಸಾಲಿಗೆ ಹೋಗು ಹುಡುಗರನ್ನ ಪರೀಕ್ಷೆ ತಗೋತಾರ ಮಾಸ್ತರ್ಗಳು, ಏನು ದನ ಕಾಯೋ ಹುಡುಗನ ಪರೀಕ್ಷೆ ತಗೋತಾರ? ಭಕ್ತರನ್ನ ಪರೀಕ್ಷೆ ಮಾಡವ. ಇದು ಗಟ್ಟಿ ಐತೋ ಸೊಟ್ಟ ಐತೋ, ಅದಕ್ಕೆ ಗಟ್ಟಿಯಾಗಿ ಉಳೀರಿ. ಒಂದ್ ಹೊಸ ಮಾತು ಹೇಳ್ತೇನೆ ನಿಮಗೆ. ಉಳಿವಿ ಒಳಗೊಂದು ಮುಂಡಿಗಿ ಉರಳುವುದನ್ನ, ಆ ಮುಂಡಿಗಿ ದುಷ್ಟರನ್ನೆಲ್ಲ ನಷ್ಟ ಮಾಡುತ್ತಾ ಬರುವುದನ್ನ, ಶ್ರೇಷ್ಠ ಸದ್ಭಕ್ತರನ್ನ ಕಾಯುವುದು ನೋಡನ್ನ ನೀವು ತಿಳಿರನ್ನ. ಇದು ಒಂದು. ಹಸರ ನಾಮದ ಒಡೆಯ ಹಂಡ ಕುದುರೆಯನ್ನೇರಿ ಹರುಷಾಗಿ ಬರುವಾಗ ಲೆಂಡ ಮಂಡರ ದೈತರ ದಂಡ ಏಳುವುದನ್ನ, ಕಸರತ್ತ ಕಮಾಯಿ ಮಾಡುವರನ್ನ ಶಿವ ಮಸಲತ್ತ ಮಾಡಿ ಅವರನ್ನೆಲ್ಲ ಮಣ್ಣ ಕೊಡುವನನ್ನ ವಾಲಿ ಭಂಡಾರಕ್ಕೆ ಆಹುತಿ ನೀವು ಕೇಳಿದ. ಬಹಳ ಚೀಸ್ ಐತಿ. ಇದ್ರಾಗ ಲ್ಯಾಂಡ್ರ ಯಾರು, ಮಂಡ್ರ ಯಾರು, ದೈತ್ರ ಯಾರು? ಈಗ ಅದಾರ, ಇದಾರ. ಕೃತ, ತ್ರೇತ, ದ್ವಾಪರ, ಈ ಕಲಿಯುಗದಾಗೂ ಅದಾರ. ಯಾರ ದೈತರು ಅಂತಂದ್ರೆ, ಹಿಂದ ದೈತರು ಋಷಿ ಮುನಿಗಳು ಯಜ್ಞ ಮಾಡುವಾಗ, ಹೋಮ ಪೂಜೆ ಮಾಡುವಾಗ ಏನಾರ ಉಪದ್ರ ಉಪಟಳ ಕೊಡ್ತಿದ್ರು, ಅವ್ರು ತ್ರಾಸ ಕೊಡ್ತಿದ್ರು. ಹಂಗ ಈಗೂ ಅದಾರ ಅಮಾಯಕ ಜನರ, ಒಳ್ಳೆ ಸಜ್ಜನರ. ಎಲ್ಲಿ ಗುಂಪು ಕೂಡಿರ್ತೈತಿ ಅಲ್ಲಿ ಒಂದು ಬಾಂಬ್ ಹಾಕುದು, ಗುಂಡು ಹಾಕುದು. ಮತ್ತೆ ಇವ್ರೆಲ್ಲ ದೈತರ ಐತಿರೋ ಏನೈತಿರಿ, ಅದ ವಂಶಾವಳಿ ಇದ. ಅದಕ್ಕ ತಾವೆಲ್ಲರೂ ಶ್ರೇಷ್ಠರಾಗ್ರಿ. ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಪತ್ತಂದ್ರ ಮೂರು. ಅವು ಓಡ್ರ ನಿಮಗೆ ಹೇಳ್ತಾನ, ನಮ್ಮ ಭಾರತೀಯ ಸಂಸ್ಕೃತಿ ಉಳಿದ ನಿಮ್ಮ ಅವುಗಳ ಮ್ಯಾಲದಿಂದ, ಹೆಣ್ಮಕ್ಳಿಂದ. ನಿಮ್ಮ ವೇಷನ, ನಿಮ್ಮ ಭಾಷಣ, ನಿಮ್ಮ ಅರಿವು, ನಿಮ್ಮ ಇರುವು, ನಿಮ್ಮ ಸಂಭಾಷಣೆ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರನ ಇರ್ಬೇಕು. ಯಾಕತ್ತಂದ್ರ ಎಲ್ಲ ಮಕ್ಕಳ ನಿಮ್ಮ ಉಡ್ಯಾಗನ ಜೋಪಾನ ಆಕ್ಕವ. ಅವಕ್ಕೆ ಸಂಸ್ಕಾರ ಬೇಕಂದ್ರೆ ಮೊದಲು ನೀವು ಸಂಸ್ಕೃತಿ ಉಳ್ಳವರಾಗ. ನಾವು ನಿಮ್ಮ ಉಡ್ಯಾಗ ಜೋಪಾನ ಆಗಿವ. ಯಾ ಜಗದ್ಗುರು ಹಂಗ ಒಂದು ನಮ್ಮ ಭಾರತೀಯ ಸ್ತ್ರೀ ಶಕ್ತಿ, ಒಂದು ಗೋಮಾತೆ ಶಕ್ತಿ, ಒಂದು ಯುವ ಶಕ್ತಿ, ಇವು ಮೂರು ಶಕ್ತಿಗಳು ನಮ್ಮ ಭಾರತ ದೇಶದ ಮೂಲ ಸಂಪತ್ತುಗಳು. ಇವು ಮೂರು ಅಗದಿ ಸರಿಯಾಗಿರಬೇಕು. ಅದಕ್ಕೆ ತಾವೆಲ್ಲರೂ ಈ ಪುಣ್ಯಾತ್ಮನ ಸ್ಥಾನಕ್ಕೆ ಬಂದಿರಿ. ಅವಸರ ಅವಘಡ ಮಾಡ್ತೈತತ್ತ, ಅವಸರ ಅಪಘಾತಕ್ಕೆ ಕಾರಣತ್ತ. ಯಾರೂ ಗಡಬಡ ಮಾಡಬೇಡ. ಬಿಸಿಲು ಇರ್ಲದ ಮನಸ್ಸಿನ್ಯಾಗ ಹಿಂಗ್ ತಿಳ್ಕೊರ್ಲ, ನಾವು ಹಿಮಾಲಯದಾಗ ಅದೀವತ್ ತಿಳ್ಕೊರಿ, ತಂಪಾಕತಿ. ಏನ್ ಬಿಸಿಲ ಹತ್ತುದಿಲ್ಲ. ಅದಕ್ಕೆ ತಾವೆಲ್ಲರೂ ಈ ಪಂಕ್ತಿಯನ್ನು ಮುಗಿಸಿ ಎಲ್ಲರೂ ಶಾಂತ ರೀತಿಯಿಂದ ತಮ್ಮ ಕುಟುಂಬ ಸಮೇತ ಪ್ರಸಾದ ಮಾಡಿ ಹೋಗಾಗ ಚಮಕೇರೀಶ ಶಿವಯೋಗೀಶ ಅಂದ ಎಲ್ಲರೂ ಅಲ್ಲಿ ಗದ್ದಿಗೆ ಸಾಷ್ಟಾಂಗ ಹಾಕಿ ಬೇಡ್ಕೊಂಡ್ ಹೋಗ್ರಿ, ಉದ್ಧಾರ ಆಕ್ಕಿರಿ. ಹಸರನಾಮದ ಒಡೆಯ ಹಂಡ ಕುದುರೆಯ ನೀರಿ ಹರುಷಾಗಿ ಬರುವಾಗ ಲೆಂಡ ಮಂಡರ ದೈತರ ದಂಡ ಏಳುವುದನ್ನ ಕಸರತ್ತ ಕಮಾಯಿ ಮೇಲಾಗಿ ಮಾಡುವನು. ಶಿವ ಮಸಲತ್ತ ಮಾಡಿ ಅವರನ್ನೆಲ್ಲ ಮಣ್ಣ ಕೊಡುವನನ್ನ. ಬಹಳ ಎತ್ತರ ಇದೆ, ಬಹಳ ಎತ್ತರ ಇದೆ. ಅದಕ್ಕ ಇದು ಈ ವರ್ಷದಿಂದ ಚಾಲು, ಇದು ವಿಶ್ವವಾಸು ಸಂವತ್ಸರ ಐತಿ. ಈ ವರ್ಷದಿಂದ ದುಷ್ಟರು ನಷ್ಟ ಆಗ್ತಾ ಹೋಗ್ತಾರೆ. ಅಚ್ಚಿ ಸಲ ಹೇಳಿತ್ತ, ಚಲೋತ್ತಾಗ ಮಾಡಿದ್ರೆ ಮಿಕ್ಸ್ ಬಾಜಿನೂ ರುಚಿ ಹತ್ತೈತಿ. ಈ ಕೇಂದ್ರದಾಗ ಏನೈತಿ, ಮಿಕ್ಸ್ ಬಾಜಿನೇ ಐತಿಲ್ಲ ಅಲ್ಲಿ. ಒಂದ ಪಾರ್ಟಿ ಗಟ್ಟಿಲ್ಲ, ಎರಡ್ ಮೂರು ಕೂಡ್ಯಾವ. ಆದ್ರೂ ಒಳ್ಳೆ ರೀತಿ ಮಾಡಿದ್ರೆ ಅದು ರುಚಿ ಹತ್ತತಿ. ಹೇಳಿತ್ತು, ಹಂಗ ನಡ್ದೈತಿ. ರಾಜಕೀಯ ಒಳಗ ಉಲ್ಟಾ ಪಲ್ಟಾ ಆಕತಿ, ತಿಪ್ಪಿ ಹೋಗಿ ಉಪ್ಪರ್ಗ ಆಕತಿ, ಉಪ್ಪರ್ಗ ಹೋಗಿ ತಿಪ್ಪಿ ಆಕತಿ. ಯಾರ್ಯಾರು ಏನೇನ ಮಾಡಿ ಕಮಾಯಿ ಮಾಡಿ ಯಾರ್ಯಾರು ಮಣ್ಣು ಮುಕ್ತಾರೋ ಹೇಳಕ್ ಬರುದಿಲ್ಲ. ಒಳ್ಳೆಯವರಿಗಿನ್ನ ಮುಂದೆ ಕಾಲೈತಿ. ಅದಕ್ಕೆ ತಾವೆಲ್ಲರೂ ಒಳ್ಳೆಯವರಾಗ್ರಿ, ಒಳ್ಳೆತನದಿಂದ ನಡ್ಕೋರಿ. ಸದಾಶಿವ ಶಿವಯ್ಯಪ್ಪ ಚಂದ್ರಗಿರಿ ಮಾತೆ ಶಂಕರಮ್ಮ ತಾಯಿಗೆ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಉದ್ಧಾರ ಆಗ್ರಿ. ಇದ್ರಾಗ ಮಳಿದು ಹೇಳೈತಿ, ರಾಜಕಾರಣದು ಹೇಳೈತಿ, ಮುಂದಿನ ಭವಿಷ್ಯ ಹೇಳೈತಿ, ಈ ದೇಶದಾಗ ಕೆಲವೊಂದು ನಕಾಶ್ ಇದ್ದಂಗ ಅಕ್ಕಾವತ್ ಹೇಳೈತಿ, ಭೂಕಂಪ ಪ್ರಳಯ ಇದನ್ನು ಹೇಳೈತಿ. ಇನ್ನ ಏನಾರು ಉಳ್ದೈತೋ?
ಕೇಳ್ಬೇಕು. ಇದೊಂದು ಉಳ್ದೈತಿ ಅಂದ್ರೆ ಅದನ್ನ ಹೇಳ್ತಾನ. ನೀವು ಕೇಳಾಕ್ ತಯಾರಾಗ್ರಿ. ನಾ ಚಂತಕ್ಕ ನಿಂತು ಕೇಳವನ. ಆತು, ಎಲ್ಲರೂ ಕೇಳಿದ್ರಿ, ಭಾಳ ಸಂತೋಷ ಆತು. ಆ ಶಿವಯಪ್ಪ ಸದಾಶಿವ ತಮಗೆಲ್ಲ, ಚಂದ್ರಗಿರಿ ಮಾತೆ, ಶಂಕರಮ್ಮ ತಾಯಿ ನಮಗೆಲ್ಲ ಏನ ಭಕ್ತಿ, ಶಕ್ತಿ, ಯುಕ್ತಿ, ಪ್ರೀತಿ, ಪ್ರೇಮ, ವಾತ್ಸಲ್ಯ, ಐಶ್ವರ್ಯ ಕೊಟ್ಟು ತಮ್ಮನ್ನೆಲ್ಲ ಉದ್ಧಾರ ಮಾಡಲಿ ಅಂತ ಹೇಳಿ ಅವರಲ್ಲಿ ಬೇಡ್ಕೊಂಡು ನಾಲ್ಕು ಮಾತು.
ಜೈ ಮಂಗಲಂ, ಜೈ ನಮಃ ಪಾರ್ವತಿ ಮಹಾದೇವ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ ಜೈ. ಮಹಾರಾಜ್ ಕಿ ಜೈ. ಮಹಾರಾಜ್ ಕಿ ಜೈ.